ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಹಲೋ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆದಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ಸ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಶೇಷ ಏನಪ್ಪ ಅಂತಂದರೆ, gherkinನ ಇದು ಬೆಳೆ ಮೂರನೇ ವಿಡಿಯೋ ಆಗಿರುತ್ತೆ. ನಾನಿದು ಆಗಲೇ ಎರಡು ವಿಡಿಯೋನ ನಾನು ಯೂಟ್ಯೂಬಲ್ಲಿ ಬಿಟ್ಟಿದ್ದೀನಿ. ಸುಮಾರು ಜನ ಅದನ್ನು ನೋಡಿದ್ದಾರೆ, ತಮ್ಮ ತಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿದ್ದಾರೆ. ಪಾಸಿಟಿವ್ ಇದೆ, ನೆಗೆಟಿವ್ ಇದೆ, ಎರಡೂ ಕೂಡ ತಿಳಿಸಿದ್ದಾರೆ. ಒಬ್ಬರು ತುಂಬ ಲಾಭ ಇದೆ ಅಂತ ಕಳಿಸಿ ತಿಳಿಸಿದ್ದಾರೆ, ಇನ್ನೊಬ್ಬರು ಇಲ್ಲ ಇದು ತುಂಬ ಲಾಸ್ ಆಗುತ್ತೆ, ಇದು ಮೋಸ ಬೆಳೆ, ಹಾಗೆ ಹಿಂಗೆ ಅಂತ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಒಳ್ಳೆಯದು, ತಪ್ಪೇನಿಲ್ಲ. ನೆಗೆಟಿವ್ ಪಾಸಿಟಿವ್ ಎಲ್ಲನೂ ಇರುತ್ತೆ. ರೈತರ ಅಂದಮೇಲೆ ಅದು ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಯಾಕಂದರೆ ನಾವು ರೈತರು ಇರೋದು ಹಿಂಗೆ. ವೆದರ್ ಜೊತೆ ನಾವು ಏನೋ ಜೂಜಾಟ ಆಡ್ತೀವಿ ಅಂತ ಹೇಳ್ತೀವಲ್ಲ, ಆ ಥರ ನಮ್ಮ ರೈತರ ಬಾಳೆವು.
ನಿಮ್ಮ ವಿರುದ್ಧ ಕೊಟ್ಟವ್ರಿಗೆ.
ದೇವ್ರು ಕೊಡ್ತಾರೆ, ದೇವ್ರು ಕೊಡ್ತಾರೆ, ಅದು ನಾನು ಕೊಡಂಗಿಲ್ಲ, ಅದು ದೇವ್ರು ಅದಕ್ಕೆ ಉತ್ತರ ಕೊಡ್ತಾರೆ.
ಸೊ ಏನಂತಂದರೆ ನೆಗೆಟಿವ್ ಪಾಸಿಟಿವ್ ಎಲ್ಲನೂ ಎಕ್ಸೆಪ್ಟ್ ಮಾಡೋದೇ ನಮ್ಮ ರೈತನ ಕರ್ತವ್ಯ. ಹಾಗಂತ ಎಲ್ಲರೂ ನೆಗೆಟಿವ್ ಐತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂಡೋದಲ್ಲ, ಪ್ರಯತ್ನ ಮಾಡಿ. ಪಾಸಿಟಿವ್ ಇತ್ತಂದರೆ ಮಾತ್ರ ಅದನ್ನು ತಗೊಳ್ಳಿ, ನೆಗೆಟಿವ್ ಇದ್ದರೆ ಬೇಡ. ನಾನು ಕೂಡ ನಿಮಗೆ ಸ್ಪಷ್ಟವಾಗಿ ತಿಳಿಸ್ತಾ ಇದ್ದೀನಿ ಕೂಡ, ಇದರಲ್ಲಿ ಏನು ಲಾಸ್ ಇದೆ, ನಾನು ಮಾಡೋ ತಪ್ಪುಗಳೇನಿದೆ, ನನ್ನ ತಪ್ಪಲಿಂದ ಏನೇನು ಲಾಸ್ ಆಗ್ತಾಯಿದ್ದೀನಿ ಅನ್ನೋದನ್ನು ಕೂಡ ಕೆಲವು ವೀಡಿಯೋದಲ್ಲಿ ಬಿಟ್ಟಿದ್ದೀನಿ. ಎಕ್ಸಾಂಪಲ್ಗೆ ನಾನು ಮೆಕ್ಕೆಜೋಳದ ವೀಡಿಯೋ ಬಿಟ್ಟಿದ್ದೆ, ಅದರಲ್ಲಿ ನಾನು ಮಾಡಿದ ತಪ್ಪು, ಆಮೇಲೆ ವಾತಾವರಣ ಕೂಡ ಮಳೆ ಬರದೆ ಪ್ರಾಬ್ಲಮ್ ಆಗಿ ಆ ಬೆಳೆನ ತೆಗೆದೆ, ಅದನ್ನು ಕೂಡ ಯಾಕೆ ಏನಾಯಿತು ಅಂತ ನಿಮಗೆ ತಿಳಿಸ್ಲಿಕ್ಕೆ ಬಯಸಿ ನಾನು ವೀಡಿಯೋ ಮಾಡಿದ್ದೆ. ಸೊ ಇದು ಕೂಡ gherkinನ ಮೂರನೇ ವೀಡಿಯೋ ಆಗಿರುತ್ತೆ. ಇಷ್ಟಿಷ್ಟಕ್ಕೆ ಸಣ್ಣ ಸಣ್ಣ ವಿಚಾರ ಇಟ್ಕೊಂಡು ವೀಡಿಯೋ ಮಾಡಿದರೆ ಅದು ಚೆನ್ನಾಗಿರಲ್ಲ, ಆಮೇಲೆ ಸರಿಯಾದ ಮಾಹಿತಿ ಸಿಗಲ್ಲ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಗ್ಯಾಪ್ ಮಾಡಿಬಿಟ್ಟು ಈಗ ಮೂರನೇ ವೀಡಿಯೋ ಮಾಡ್ತಾಯಿದ್ದೀನಿ. ಈ gherkin ಬೆಳೆ ಇದು ಇವತ್ತಿಗೆ ಮೂವತ್ತೆಂಟು ಮೂವತ್ತೊಂಬತ್ತನೇ ದಿನದ ಬೆಳೆ ಇದಾಗಿರುತ್ತೆ. ಸೊ ಈ ಬೆಳೆ ಇವಾಗ ಹಾರ್ವೆಸ್ಟಿಂಗಿಗೆ ಬಂದಿದೆ, ಹಾರ್ವೆಸ್ಟ್ ಮಾಡಿದ್ದೀನಿ ಕೂಡ. ಮೊನ್ನೆ ಮೂವತ್ತೈದನೇ ದಿನಕ್ಕೆ ನಾನು ಒಳ್ಳೆ ಟೈಮು ಮತ್ತು ದಿ ಶುಭ ದಿನ ನೋಡಿ ನಾನು ಪೂಜೆ ಮಾಡೋದ್ರ ಮುಖಾಂತರ ನಾನು ಮೊನ್ ನನ್ನ ಮೊದಲ gherkin ಹಾರ್ವೆಸ್ಟನ್ನು ಮಾಡಿದ್ದೀನಿ. ಇವತ್ತಿಗೆ ಮೂರನೇ ಹಾರ್ವೆಸ್ಟ್ ಕೂಡ ಆಯಿತು. ಅಂದರೆ ಮೊದಲನೇ ಹಾರ್ವೆಸ್ಟ್ಗೆ ನನಗೆ ಎರಡು ನೂರು ಕೆ ಜಿ ಬಂತು, ಮತ್ತು ಎರಡನೇ ಹಾರ್ ಹಾರ್ವೆಸ್ಟ್ಗೆ ನಂದು ಎಂಬತ್ತು ಕೆ ಜಿ ಬಂತು, ಮತ್ತು ಮೂರನೇ ಹಾರ್ವೆಸ್ಟಿಗೂ ಕೂಡ ಎಂಬತ್ತು ಕೆ ಜಿ ಬಂತು. ಅಂದರೆ ಇದು ಸ್ಟಾರ್ಟಿಂಗ್ ಬೆಳೆ ಆಗಿರೋದ್ರಿಂದ ಇನ್ನು ಸ್ಲೋ ಆಗಿ ಬರ್ತಾ ಇರುತ್ತೆ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಡೈಲಿ ಹಾರ್ವೆಸ್ಟ್ ಮಾಡಬೇಕಾಗತ್ತೆ. ಎಷ್ಟೆಷ್ಟು ಬಂತು, ಏನೇನು ಬಂತು, ಹೆಂಗೆ ಬಂತು, ಏನಾಯಿತು ಅಂತ ಪ್ರತಿಯೊಂದು ಕೂಡ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತೀನಿ. ಹಾಗೆ ನನ್ನ ಮೊದಲನೇ ಹಾರ್ವೆಸ್ಟಿಂಗಲ್ಲಿ ನನಗೇನು ಎರಡು ನೂರು ಕೆ ಜಿ ಆಯಿತು. ಆ ಎರಡು ನೂರು ಕೆ ಜಿನ ನಾನು ಹರಿದು ಹಾರ್ವೆಸ್ಟಿಂಗ್ ಮಾಡಿ ನಾನು ಕಂಪ್ನಿಯವ್ರಿಗೆ ಫೋನ್ ಮಾಡಿದರೆ ಅವರು ನೇರವಾಗಿ ಗಾಡಿ ಕಳಿಸಿದರು ಇಲ್ಲಿಗೆ. ಗಾಡಿಯಲ್ಲಿ ತೂಕ ಮಾಡಿಕೊಂಡು ಇಲ್ಲೇ ಗ್ರೇಡಿಂಗ್ ಮಾಡಿ, ಗ್ರೇಡಿಂಗನ್ನು ನೀಟಾಗಿ ಎಷ್ಟು ಯಾವುದು ಎಷ್ಟು ಕೆ ಜಿ ಬಂತು, ಫಸ್ಟ್ ಗ್ರೇಡ್ ಎಷ್ಟು ಬಂತು, ಸೆಕೆಂಡ್ ಗ್ರೇಡ್ ಎಷ್ಟು ಬಂತು ಅಂತ ಎಲ್ಲ ನಮ್ಮ ರೈತರ ಮುಂದೆಯೇ ಅವರು ಗ್ರೇಡಿಂಗ್ ಮಾಡ್ತಾರೆ. ಸೊ ಅದ್ರ ಲೀಸ್ಟ್ ಪ್ರಕಾರ ನನಗೆ ಎರಡು ನೂರು ಕೆ ಜಿಲಿ ಫಸ್ಟ್ ಗ್ರೇಡಿಂಗ್ ಬಂದುಬಿಟ್ಟು ನಲವತ್ತೆಂಟು ಕೆ ಜಿ ಬಂತು, ಸೆಕೆಂಡ್ ಗ್ರೇಡ್ ಬಂದುಬಿಟ್ಟು ಎಂಬತ್ತೆಂಟು ಕೆ ಜಿ ಬಂತು, ಆಮೇಲೆ ಮೂರನೇ ಗ್ರೇಡಿಂಗ್ ಬಂದುಬಿಟ್ಟು ಮಿಕ್ಕಿದ್ದೆಲ್ಲ ಮೂರನೇ ಗ್ರೇಡ್ ಆಯಿತು ಎರಡು ನೂರು ಕೆ ಜಿಲಿ. ಸೊ ಹಂಗಾಗಿ ನನಗೆ ಏನಂತಂದರೆ ಒಂದು ಎರಡು ದಿನ ಮೂರು ದಿನ ಲೇಟ್ ಆಗಿರೋದ್ರಿಂದ ನನಗೆ ಒಂದು ಸ್ವಲ್ಪ ಸೆಕೆಂಡ್ ಗ್ರೇಡು ಮತ್ತು ತರ್ಡ್ ಗ್ರೇಡು ಬರೋಕ್ಕೆ ಅವಕಾಶ ಆಯಿತು. ಆ ತಪ್ಪನ್ನು ಇನ್ನೊಮ್ಮೆ ಮಾಡಬೇಡಿ, ಆದಷ್ಟು ಬೇಗ ಹರಿಸ್ರಿ ಅಂತ, ಹಾರ್ವೆಸ್ಟಿಂಗ್ ಮಾಡಿರಿ ಅಂತ ಕಂಪ್ನಿಯವ್ರು ಕೂಡ ಹೇಳಿದರು. ಆಮೇಲೆ ಕಂಪ್ನಿಯವ್ರು ಕೂಡ ನಮ್ಮ ಜಮೀನಿಗೆ ಪ್ರತಿ ಎರಡು ಮೂರು ದಿನದ ವಾರದಲ್ಲಿ ಒಂದು ಎರಡು ಸಾರಿ ಮೂರು ಸಾರಿ ವಿಸಿಟ್ ಮಾಡ್ತಾರೆ ಕೂಡ, ಬಂದು ಬೆಳೆನ ವೀಕ್ಷಣೆ ಮಾಡ್ತಾರೆ, ಏನಾಗಿದೆ, ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ. ಸೊ ಅದ್ರ ಪ್ರಕಾರ ಅವರು ಸ್ಪ್ರೇಯಿಂಗ್ ಇದ್ದರೆ ಸ್ಪ್ರೇಯಿಂಗ್ ಮಾಡಿರಿ ಅಂತ ಹೇಳ್ತಾರೆ, ಆಮೇಲೆ ಫರ್ಟಿಲೈಸರು ಬಿಡಿರಿ ಅಂತ ಹೇಳ್ತಾರೆ. ಸೊ ಅದೇ ಪ್ರಕಾರ ನಾನು ಇಲ್ಲಿವರೆಗೆ ಈ ಬೆಳೆಗೆ ನಾನು ಮೂರು ಸ್ಪ್ರೇಗಳನ್ನ ಮಾಡಿರ್ತೇನೆ.
ಸೊ ಇಲ್ಲಿವರೆಗೆ ನಾನು ಡ್ರಿಪ್ ಕೂಡ ಆ ಒಂದು ಡ್ರಿಪ್ಪನಲ್ಲಿ ಗೊಬ್ಬರ ಬಿಡೋದನ್ನು ಒಂದು ಲೀಸ್ಟೇ ಕೊಟ್ಟಿರ್ತಾರೆ, ಫರ್ಟಿಲೈಸರ್ಸ್ ಲೀಸ್ಟು. ಅಂದರೆ ಎಷ್ಟನೇ ದಿನಕ್ಕೆ ಯಾವ ಫರ್ಟಿಲೈಸರ್ ಬಿಡಬೇಕು, ಎಷ್ಟು ಕ್ವಾಂಟಿಟಿ ಬಿಡಬೇಕು ಪರ್ ಎಕರ್ ಅಂತೇಳಿ ಒಂದು ಲೀಸ್ಟನ್ನು ಕೊಟ್ಟಿದ್ದಾರೆ. ಆ ಲೀಸ್ಟ್ ಪ್ರಕಾರ ಅವ್ರ ಫರ್ಟಿಲೈಸರ್ ಕೂಡ ನಮ್ಮ ಮನೆಗೆ ತಲುಪಿಸಿದ್ದಾರೆ. ಸೊ ಅದರ ಪ ಆ ಲೀಸ್ಟ್ ಪ್ರಕಾರ ನಾನು ಫಾಲೋ ಮಾಡ್ತಾ ಹೋಗ್ತಾಯಿದ್ದೀನಿ. ಇಲ್ಲಿವರೆಗೆ ಯಾವ್ಯಾವ ದಿನಕ್ಕೆ ಎಷ್ಟೆಷ್ಟು ಫರ್ಟಿಲೈಸರ್ ಬಿಡಬೇಕು ಆ ಫರ್ಟಿಲೈಸರ್ನ ನಾನು ಬಿಟ್ಟಿದ್ದೀನಿ ಕೂಡ. ಆಮೇಲೆ ನಾನು ಇನ್ನೂ ಒಂದು ಏನು ತಪ್ಪು ಮಾಡಿದ್ದೀನಿ ಇದರಲ್ಲಿ ನೆಗೆಟಿವ್ ಪಾಯಿಂಟ್ ಏನಂತಂದರೆ, ಕಾರಣಾಂತರದಿಂದ ನಾನು ಒಂದು ಕೆಲಸದ ಮೇಲೆ ಒಂದು ನಾಲ್ಕೈದು ದಿವಸ ಬೆಂಗಳೂರಿಗೆ ಹೋಗ್ಬೇಕಾಗಿ ಬಂತು. ಇಲ್ಲಿ ಕೆಲಸ ಸ್ಟಾಪ್ ಮಾಡಿದೆ ನಾನು. ಯಾಕಂದರೆ ನಾನು ಪ್ರೆಸೆಂಟ್ ಇಲ್ಲ, ಇಲ್ಲಿ ಇದ್ದಿಲ್ಲ ಅಂತಂದರೆ ಲೇಬರ್ಸು ಸರಿ ಮಾಡಲ್ಲ ಅಂತೇಳಿ ಹೋಲ್ಡಲ್ಲಿ ಹಾಕಿ ನಾನು ಬೆಂಗಳೂರಿಗೆ ಹೋಗಿರೋದ್ರಿಂದ ಒಂದು ನಾಲ್ಕೈದು ದಿವಸ ಡಿಲೇ ಆಯಿತು. ಆ ನಾಲ್ಕೈದು ದಿವಸ ಡಿಲೇಲಿ ಏನು ಪ್ರಾಬ್ಲಮ್ ನಾನು ಫೇಸ್ ಮಾಡಿದೆ ಅಂತಂದರೆ, ಈ ಬ್ಯಾಂಬೂ ನಡೆ ಹಾಕೋದು ಒಂಚೂರು ಲೇಟ್ ಆಯಿತು. ಚೂರೇನು ನಾಲ್ಕೈದು ದಿವಸ ಲೇಟ್ ಆಯಿತು. ಆ ನಾಲ್ಕೈದು ದಿವಸ ಲೇಟ್ ಆಗಿರೋದ್ರ ಪರಿಣಾಮ ಏನಾಯಿತು ಅಂತಂದರೆ, ಈ ಬಳ್ಳಿ ಅನ್ನೋದು ಚಿಕ್ಕದಾಗಿರ್ಬೇಕಾದ್ರೇ ನಾವು ಅಂದರೆ ಒಂದು ಫೀಟ್ ಬ ಬಳ್ಳಿ ಬರೋಷ್ಟ್ರೊಳಗಡೆನೆ ನಾವು ಈ ಬ್ಯಾಂಬೂ ನಡೆ ಹಾಕಿ ದಾರನ ಕಟ್ಟಬೇಕು. ಆವಾಗ ನಮಗೇನಾಗುತ್ತಂತಂದರೆ ಆ ಬಳ್ಳಿ ಅನ್ನೋದು ತನ್ನಷ್ಟಕ್ಕೆ ತಾನೇ ಈ ಲಿಂಕ್ ಮಾಡ್ಕೊಳ್ಳುತ್ತೆ. ಯಾವ ಥರ ಅಂತಂದರೆ ಈ ಥರ ಲಿಂಕ್ ಮಾಡ್ಕೊಳ್ಳುತ್ತೆ ನೋಡಿ, ಒಂದಕ್ಕೊಂದು ದಾರಕ್ಕೆ ತಾನೇ ಲಿಂಕ್ ಮಾಡಿಕೊಂಡು ಆಟೋಮೆಟಿಕ್ಕಾಗಿ ಮೇಲೆ ಹಬ್ಬುತ್ತಾ ಹೋಗುತ್ತೆ. ಸೊ ನಾವು ಡಿಸ್ಟರ್ಬ್ ಮಾಡೋದಿರಲ್ಲ. ಅದು ನನಗೆ ಲೇಟ್ ಆಗಿರೋದ್ರಿಂದ ಏನಾಯಿತು, ಬಳ್ಳಿ ಸುಮಾರು ಒಂದು ಮೂರರಿಂದ ಐದು ಫೀಟ್ ತನಕ ಉದ್ದ ನೆಲದ ಮೇಲೆ ಚಾಚ್ಕೊಂತು. ಆವಾಗ ನನಗೇನಾಯಿತು ಅಂದರೆ, ಈ ಬ್ಯಾಂಬು ಕಟ್ಟಿ ಈ ದಾರ ಕಟ್ಟೋಷ್ಟ್ರೊಳಗಡೆ ನನಗೆ ತುಂಬ ಲೇಟ್ ಆಗಿರೋದ್ರಿಂದ ಆ ಬಳ್ಳಿ ಎಲ್ಲ ನೆಲದ ಮೇಲೆ ಹಬ್ಕೊಂತು. ಆ ನೆಲದ ಮೇಲೆ ಹಬ್ಕೊಂಡಿರೋ ಬಳ್ಳಿನ ತೆಗೆದು ಮತ್ತೆ ಮೇಲೆ ಕಟ್ಟೋಕ್ಕೆ ಲೇಬರ್ ಸಹಾಯ ಜಾಸ್ತಿ ಆಯಿತು. ಅಂದರೆ ಲೇಬರ್ದು ಸ್ವಲ್ಪ ಕಾಸ್ಟ್ಲಿ ಆಯಿತು. ಆಮೇಲೆ ಈ ಬಳ್ಳಿ ಕೂಡ ಡಿಸ್ಟರ್ಬ್ ಆಗ್ತಾಯಿದೆ. ಡಿಸ್ಟರ್ಬ್ ಹೆಂಗಾಗ್ತಾಯಿದೆ ಅಂತಂದರೆ, ಆ ಬಳ್ಳಿನ ನಾವು ತಡಬಾರ್ದು, ಅದನ್ನು ಮುಟ್ಟಬಾರ್ದು. ಮುಟ್ಟಿದರೆ ಗಂಜಿ ಗಿಂಜಿ ಆಗಿ ಆ ಬಳ್ಳಿ ಅನ್ನೋದು ಕೆಲವೊಂದು ಕಡೆ ಕಟ್ಟಾಗುತ್ತೆ. ನೋಡಿ ಇಲ್ಲೀಗ ಈ ಥರ ಒಣಗೋಗೋ ಸಾಧ್ಯತೆ ಇರುತ್ತೆ. ಈ ಬಳ್ಳಿ ಅನ್ನೋದು ಏನಾಗಿದೆ ಅಂತಂದರೆ ಒಣಗ್ತಾ ಬರ್ತಾಯಿದೆ, ಅಂದರೆ ಕಟ್ಟಾಗಿದೆ ಅಂತ ಅರ್ಥ ಎಲ್ಲಾದರೂ. ಸೊ ಅದು ತನ್ನಷ್ಟಕ್ಕೆ ತಾನೇ ಬೆಳವಣಿಗೆ ಆಗಿ ಮೇಲೆ ಹೋದರೆ ಏನು ತೊಂದರೆ ಆಗಲ್ಲ. ಸೊ ನಾನು ಸ್ವಲ್ಪ ಡಿಲೇ ಆಯ್ತು ಈ ದಾರ ಕಟ್ಟೋಕ್ಕೆ. ಅದೆಲ್ಲ ಕೆಲವು ಸ್ನೇಹಿತರು ಕಮೆಂಟ್ಸ್ ಮುಖಾಂತರ ತಿಳಿಸಿದರು, ಇಲ್ಲ ಲೇಬರ್ ತುಂಬ ಜಾಸ್ತಿ ತಿನ್ನುತ್ತೆ ಹಂಗೆ ಹಿಂಗೆ ಅಂತ ನೆಗೆಟಿವ್ ಕಮೆಂಟ್ಸ್ ಇತ್ತು. ಹೌದು ನಿಜ, ಲೇಬರ್ ತಿನ್ನುತ್ತೆ, ಇಲ್ಲ ಅಂತಂದಿಲ್ಲ. ಬಟ್ ನಾನು ಸರಿಯಾದ ಟೈಮಲ್ಲಿ ನಾನೇನಾದರೂ ದಾರ ಕಟ್ಟಿ ಬಂಬು ಹಾಕಿ ದಾರ ಕಟ್ಟಿದರೆ ಅಷ್ಟು ಲೇಬರ್ಸ್ ಬೇಕಾಗಿರಲಿಲ್ಲ. ಸ್ವಲ್ಪ ಡಿಲೇ ಆಗಿರೋದ್ರಿಂದ ಲೇಬರ್ ಕೂಡ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಆದರೂ ಕೂಡ ಲೇಬರ್ ಜಾಸ್ತಿ ಆಯಿತು. ಯಾಕಂದರೆ ನಾವು ಮಾಡೋ ತಪ್ಪಿಂದ ಎರಡು ಆಳಗಾಗಂಥದ್ದು ಐದು ಆಳು ಆರು ಆಳು ತಿನ್ನುತ್ತೆ ಕೆಲಸ. ನೋಡಿ ಇವಾಗ ಅದು ದಾರ ನಾನು ಸಣ್ಣದಿದ್ದಾಗೆ ಕಟ್ಟಿದರೆ ಆಟೋಮೆಟಿಕ್ಕಾಗಿ ಮೇಲೆ ಹೋಗ್ತಿತ್ತು. ಸೊ ನಾನು ಏನು ಮಾಡಿದೆ, ಲೇಟಾಗಿ ಮಾಡಿರೋದ್ರಿಂದ ಆ ಬಳ್ಳಿನ ಎಬ್ಬಿಸಿ ಮತ್ತೆ ದಾರಕ್ಕೆ ಕಟ್ಟಬೇಕಾಯ್ತು. ಆವಾಗ ಲೇಬರ್ ಆಟೋಮೆಟಿಕ್ಕಾಗಿ ಒಂಚೂರು ಜಾಸ್ತಿ ಲೇಬರ್ ಆಯಿತು. ಅದು ನಾವು ಮಾಡೋ ಮಿಸ್ಟೇಕಿಂದ ಲೇಬರ್ಗಳು ಜಾಸ್ತಿ ಆಯಿತು ಅಂತನ್ನೋದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ನಮಗೂ ಕೂಡ ಕಾಸ್ಟ್ ಜಾಸ್ತಿ ಆಗುತ್ತೆ ಖರ್ಚು. ಹಾಗಾಗಿ ಈ ಕಸ ಕೂಡ ಬಂತು, ವೀಡು. ಈ ಕಸನ ಕೂಡ ನಾನೇನಾಯಿತು ಒಂದು ಸಾರಿ ಈ ಕಸನೆಲ್ಲ ನೀಟಾಗಿ ತೆಗೆಸ್ದೆ ಕೂಡ ಲೇಬರ್ ಸಹಾಯದಿಂದ. ಒಂದು ಸ್ವಲ್ಪ ಮಳೆ ಆಗಿತ್ತು, ಆ ಮಳೆಯಲ್ಲಿ ಮೆತ್ತಗೆ ಬರ್ತಾಯಿದೆ ಅಂತೇಳಿ ಲೇಬರಿಂದ ಎಲ್ಲ ಕಿತ್ತಿ ಇದು ಮಾಡಿದ್ವಿ. ಆಮೇಲೆ ನನ್ನ ಹತ್ರ ಸಣ್ಣ ಪವರ್ ವೀಡರ್ ಕೂಡ ಇದೆ. ಆ ಪವರ್ ವೀಡರಿಂದ ಕೂಡ ನಾನು ಮಧ್ಯದಲ್ಲಿ ಸ ಆ ಪವರ್ ವೀಡರ್ನ ಒಡೆದು ಕ್ಲೀನ್ ಮಾಡಿಟ್ಟಿದ್ದೀನಿ. ಇವಾಗ ಇಷ್ಟೆಲ್ಲ ಕ್ಲೀನಾಗಿರೋಕ್ಕೆ ಏನಂತಂದರೆ ನಾನು ಪವರ್ ವೀಡರು ಮತ್ತು ಲೇಬರ್ ಸಹಾಯದಿಂದ ಎಲ್ಲ ಕಸ ತೆಗೆದಾಕಿದ್ದೀನಿ. ಈ ಬ್ಯಾಂಬು ನಡೆ ಹಾಕೋದು, ದಾರ ಕಟ್ಟೋದು ಒಂದು ಸ್ವಲ್ಪ ಲೇಬರ್ ಕೆಲಸ ಜಾಸ್ತಿ ಇದೆ. ಹಾಗಾಗಿ ಅದೊಂದು ಸ್ವಲ್ಪ ಲೇಬರ್ ಇದಾಗುತ್ತೆ. ಇನ್ನು ಮೇಲೆ ಏನು ಈ ದಾರ ಕಟ್ಟೋದು ಮತ್ತು ಈ ಬ್ಯಾಂಬು ನಡೆ ಹಾಕೋದು ಮುಗಿದ ಮೇಲೆ ಈ ಕೆಲಸ ಅನ್ನೋದು ಕಡಿಮೆ ಆಗುತ್ತೆ. ಬರೀ ಹಾರ್ವೆಸ್ಟಿಂಗು ಮತ್ತು ಸ್ಪ್ರೇ ಮಾಡೋದಷ್ಟೇ ಇರುತ್ತೆ, ಅದು ಮಾತ್ರ ಇರುತ್ತೆ. ಅದನ್ನು ನಾವು ಕಂಟಿನ್ಯೂ ಇಲ್ಲಿ ತನಕ ಆಗಿರೋ ಖರ್ಚು ಮುಗೀತು. ಇಲ್ಲಿಂದ ನನಗೇನಂದರೆ ಬರೀ ಹಾರ್ವೆಸ್ಟಿಂಗ್ ಮಾತ್ರ ಶುರುವಾಗುತ್ತೆ. ಸೊ ದಾರ ಕಟ್ಟೋದು ಈ ಥರ ಜಿಗ್ಜಾಗಲ್ಲಿ ಎಲ್ಲ ಕಟ್ಟಿದ್ದೀವಿ. ದಾರ ಮತ್ತು ಬ್ಯಾಂಬು ಹಾಕಿ ನಾಲ್ಕು ಲೈನು ಕೆಳಗಡೆಯಿಂದ ಮೇಲ್ಗಡೆ ನಾಲ್ಕು ಲೈನ್ ಫೆನ್ಸಿಂಗ್ ಥರ ದಾರ ಕಟ್ಟಿ, ಅದಾದ ನಂತರ ಈ ಉರಿ ಉರ್ಕೋನಿ ಅಂತೀವಿ ನಾವು, ಈ ಉರಿನ ಜಿಗ್ಜಾಗ್ ಸಿಸ್ಟಮಲ್ಲಿ ನಾವು ಈ ಥರ ಬಳ್ಳಿ ಹಬ್ಬಕ್ಕೆ ಅವಕಾಶ ಕೊಡಬೇಕು. ನಾವು ಈ ಥರ ಬಳ್ಳಿ ಮಲ್ಕೊಂಡಾಗ ನಾವು ಇದನ್ನು ಎಬ್ಬಿಸಿ ಹಿಂಗೆ ಕಟ್ಟಕ್ಕೆ ಹೋದಾಗ ಸ್ವಲ್ಪ ಕಟ್ಟಾಗುತ್ತೆ. ಅದಕ್ಕೆ ಸಣ್ಣದಿದ್ದಾಗೇ ನಾವು ಮಾಡ್ಕೊಂಡಿದ್ದಿದ್ರೆ ಸರಿ ಹೋಗಿರೋದು ಅಂತ ಹೇಳಕ್ಕೆ ಬಯಸ್ತೀನಿ. ಸೊ ಈ ಥರ ನೀವು ಮಾಡೋರಿದ್ದರೆ ದಯವಿಟ್ಟು ಇಷ್ಟು ಡಿಲೇ ಮಾಡದೆ ಯಾವತ್ತಿನ ಕೆಲಸ ಆವತ್ತು ಮುಗಿಸ್ಕೊಂಡ್ರೆ ಒಳ್ಳೇದಾಗುತ್ತಂತ ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಈ ಫ್ರೂಟ್ ಫ್ಲೈ ಟ್ರ್ಯಾಪ್ಸ್ ಬಗ್ಗೆ ಹೇಳೋದಾಯಿತು ಅಂತಂದರೆ ಒಂದು ಎಕರೆಗೆ ಹತ್ತು ಟ್ರ್ಯಾಪ್ಸ್ ಕಟ್ಟಬೇಕು ಅಂತ ಹೇಳಿದ್ದಾರೆ. ಸೊ ನಾನು ಇಪ್ಪತ್ತ ಐದು ಕಟ್ಟಿದ್ದೀನಿ ಎರಡು ಎಕರೆ ನಡುವೆ. ಯಾಕಂದರೆ ನನ್ನ ಹತ್ರ ಟ್ರ್ಯಾಪ್ಸ್ ಆಲ್ರೆಡಿ ಇದ್ವು, ಸೀಬೆ ತೋಟಕ್ಕೆ ಅಂತೇಳಿ ತರಿಸಿದ್ದು. ಸೊ ಖಾಲಿ ಟ್ರ್ಯಾಪ್ಸ್ ಇದ್ವು. ಅವ್ರ ಕಡೆ ಲೂರ್ ತರಿಸ್ಕೊಂಡೆ, ಕಂಪ್ನಿಯವ್ರ ಕಡೆ ಲೂರು ತಂದು ಕೊಟ್ಟರು. ಲೂರ್ ಅಂದರೆ ಒಳಗಡೆ ಇರೋಂಥ ಬಿಸ್ಕೆಟು. ಸೊ ಈ ಥರ ಬಿಸ್ಕೆಟು ಒಳಗಡೆ ಹಾಕಿ ಮುಚ್ಚಿ ಹಾಕಿದರೆ ನೋಡಿ, ಇಲ್ಲಿ ಒಂದು ಹುಳು ಒಳಗಡೆ ಹೋಗಲಿಕ್ಕೆ ರೆಡಿ ಇದೆ, ಇನ್ನೇನು ಒಳಗೆ ಹೋಗಬೇಕು. ಈ ಕಡೆ ಸಂಧಿಯಿಂದ ಹೋಲ್ ಇರುತ್ತಲ್ಲ, ಈ ಹೋಲ್ ಮುಖಾಂತರ ಒಳಗಡೆ ಹೋಗುತ್ತೆ, ಸತ್ತೋಗುತ್ತೆ ಆ ಬಿಸ್ಕೆಟ್ನ ತಿಂದು. ಆ ಲೂರ್ ಇರುತ್ತಲ್ಲ, ಆ ಲೂರ್ನ ತಿಂದು ಒಳಗಡೆ ಆಲ್ರೆಡಿ ಸತ್ತೋಗಿರೋದನ್ನು ನೋಡ್ತಾ ಇದ್ದೀರಿ. ಇಲ್ಲಿ ಒಂದು ಲೈವು ಹುಳ ರೆಡಿ ಇದೆ ಹೋಗಲಿಕ್ಕೆ. ಆ ಹೋಲ್ ಹುಡುಕ್ತಾ ಇದೆ, ಹೋಲ್ ಸಿಗ್ತಾ ಇಲ್ಲ. ಸೊ ಎಲ್ಲಿಂದ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅದಕ್ಕೆ. ಈ ಕಡೆ ಮತ್ತು ಆ ಕಡೆ ಎರಡು ಕಡೆ ಹೋಲ್ ಇರುತ್ತೆ. ಆ ಹೋಲ್ ಮುಖಾಂತರ ಒಳಗಡೆ ಹೋಗಿ ಅದು ಒಳಗಡೆ ಇರೋಂಥ ಲೂರ್ ಅಂದರೆ ಬಿಸ್ಕೆಟ್ನ ತಿಂದು ಅಲ್ಲೇ ಸತ್ತು ಹೋಗುತ್ತೆ. ಹೊರಗಡೆ ಬರೋಕ್ಕೆ ದಾರಿ ಸಿಗಲ್ಲ ಅದಕ್ಕೆ. ಇನ್ನು ಈ gherkin ವಿಚಾರಕ್ಕೆ ಬಂದರೆ ಅಂತಂದರೆ ಈ ಗ್ರೇಡಿಂಗ್ ವಿಚಾರ, ಗ್ರೇಡಿಂಗ್ ಹೆಂಗೆ ಅಂತಂದರೆ ನಿಮಗೆ ನಾನು ತೋರಿಸ್ಲಿಕ್ಕೆ ಬಯಸ್ತೀನಿ. ಇಲ್ಲಿದೆ ಇದು ಇದು ಫಸ್ಟ್ ಗ್ರೇಡು. ಫಸ್ಟ್ ಗ್ರೇಡ್ ಆಗಿಲ್ಲ, ನಾಳೆಗೆ ಫಸ್ಟ್ ಗ್ರೇಡ್ ಆಗುತ್ತೆ. ಫಸ್ಟ್ ಗ್ರೇಡ್ ಯಾವ ಥರ ಇರಬೇಕು ಅಂತಂದರೆ ಮಧ್ಯ ಬೆರಳು ಇರುತ್ತಲ್ಲ, ಮಧ್ಯ ಬೆರಳಿನ ಎರಡು ಇಂಚು ದಪ್ಪ, ಮಧ್ಯ ಬೆರಳಿನಷ್ಟು ದಪ್ಪ ಇರಬೇಕು, ಎರಡು ಇಂಚು ಉದ್ದ ಇರಬೇಕು. ಅದು ನಮಗೆ ಫಸ್ಟ್ ಗ್ರೇಡ್ ಆಗುತ್ತೆ. ಇಲ್ಲಿದೆ, ತೋರಿಸ್ತೀನಿ ನಿಮಗೆ. ಇದು ನಮಗೆ ಫಸ್ಟ್ ಗ್ರೇಡ್ ಇದು. ಓಕೆ, ಇದು ಫಸ್ಟ್ ಗ್ರೇಡು. ಇನ್ನು ಸೆಕೆಂಡ್ ಗ್ರೇಡ್ ವಿಚಾರಕ್ಕೆ ಬಂದರೆ ಇಲ್ಲಿದೆ ನೋಡಿ, ಇದು ನಮಗೆ ಫಸ್ಟ್ ಗ್ರೇಡ್. ಈ ಮಧ್ಯ ಬೆರಳಿನಷ್ಟು ದಪ್ಪ ಇತ್ತಲ್ಲ, ಇದು ಫಸ್ಟ್ ಗ್ರೇಡು. ಇದು ಫಸ್ಟ್ ಗ್ರೇಡ್ ಆಗುತ್ತೆ, ಇದು ಫಸ್ಟ್ ಗ್ರೇಡ್ ಆಗುತ್ತೆ. ಸೆಕೆಂಡ್ ಗ್ರೇಡ್ ವಿಚಾರಕ್ಕೆ ಬಂದು ಅಂತಂದರೆ ಇದು ಸೆಕೆಂಡ್ ಗ್ರೇಡ್, ಅಂದರೆ ಮೆದ್ದ ಬೆರಳಿಗಿಂತ ದಪ್ಪ ಇದೆ, ಇದು ಸೆಕೆಂಡ್ ಗ್ರೇಡು. ಅಂದರೆ ಜಾಲಿ ಇಲ್ಲಿ ಹಾಕಬೇಕಾದ್ರೆ ಅವರು ಇದು ಒಳಗಡೆ ಹೋಗಲ್ಲ, ಇದು ಸೆಕೆಂಡ್ ಗ್ರೇಡ್ ಆಗುತ್ತೆ. ಸೆಕೆಂಡ್ ಗ್ರೇಡಿಂದ ನಾವು ಥರ್ಡ್ ಗ್ರೇಡ್ಗೆ ಹೋಗಬೇಕು ಆಯಿತು ಅಂತಂದರೆ ನೋಡಿ ಈ ಥರ ಇರುತ್ತೆ. ಇದು ಫಸ್ಟ್ ಗ್ರೇಡು, ಇದು ಸೆಕೆಂಡ್ ಗ್ರೇಡು, ಇದು ಥರ್ಡ್ ಗ್ರೇಡು. ಈ ಥರ ಮೂರು ಗ್ರೇಡ್ಗಳಿರುತ್ತೆ. ಫಸ್ಟ್ ಗ್ರೇಡು ನಮಗೆ ಮೂವತ್ತೈದು ರೂಪಾಯಿ ಸಿಗುತ್ತೆ, ಸೆಕೆಂಡ್ ಗ್ರೇಡು ನಮಗೆ ಹದಿನೈದು ರೂಪಾಯಿ ಸಿಗುತ್ತೆ. ಈ ಥರ ದಪ್ಪ ಆಯಿತು ಅಂದರೆ ಥರ್ಡ್ ಗ್ರೇಡ್ಗೆ ಹೋಗುತ್ತೆ, ಇದು ಬರೀ ಮೂರು ರೂಪಾಯಿ ಸಿಗುತ್ತೆ. ಸೊ ಆವಾಗ ನಾವು ಸೆಕೆಂಡ್ ಗ್ರೇಡಿಗೆ ಸಹ ಬಿಡಬಾರ್ದು, ಅದನ್ನು ಫಸ್ಟ್ ಗ್ರೇಡ್ಗೆ ಹಾರ್ವೆಸ್ಟ್ ಮಾಡೋದ್ರಿಂದ ನಮಗೆ ರೇಟ್ ಅನ್ನೋದು ಮೂವತ್ತೈದು ರೂಪಾಯಿಗೆ ಒಂದು ಕೆ ಜಿ ಸಿಗುತ್ತೆ ಅಂತ ಹೇಳ್ಬೋದು. ಈ ಪೇಮೆಂಟ್ ವಿಚಾರಕ್ಕೆ ಬಂತು ಅಂತಂದರೆ ನಾವೇನು ಕೊಟ್ಟಿರ್ತೀವಲ್ಲ, ವಾರಕ್ಕೆ ಒಮ್ಮೆ ಅಂದರೆ ಪ್ರತಿ ಶುಕ್ರವಾರ ದಿವಸ ಅವರು ಪೇಮೆಂಟನ್ನು ನಮಗೆ ಅಕೌಂಟಿಗೆ ಹಾಕ್ತಾರೆ. ಸೊ ಇಲ್ಲಿವರೆಗೆ ನಾವು ಏನು ಕೊಟ್ಟಿರ್ತೀವಿ, ಲೈಕ್ ಒಂದು ವಾರ ಶುಕ್ರವಾರದಿಂದ ಇನ್ನೂ ಶುಕ್ರವಾರ ತನಕ ನಾವು ಎಷ್ಟು ಕೊಟ್ಟಿರ್ತೀವಿ, ಲೈಕ್ ಒಂದು ಹತ್ತು ಸಾವಿರ ರೂಪಾಯಿ ಬಿಲ್ ಆಗಿತ್ತು ಅಂತ ಅಂದ್ಕೊಳ್ಳೋಣ. ಆ ಹತ್ತು ಸಾವಿರ ರೂಪಾಯಿ ಬಿಲ್ಲಲ್ಲಿ ಅವ್ರೇನು ಇನ್ವೆಸ್ಟ್ ಮಾಡಿರ್ತಾರೆ, ಫರ್ಟಿಲೈಸರ್ಸ್ ಕೊಟ್ಟಿರ್ತಾರೆ, ಸ್ಪ್ರೇಯಿಂಗ್ ಕೊಟ್ಟಿರ್ತಾರೆ, ಈ ಥರ ಬ್ಯಾಂಬು ಕೊಟ್ಟಿರ್ತಾರೆ, ದಾರ ಕೊಟ್ಟಿರ್ತಾರೆ, ಮಲ್ಚಿಂಗ್ ಪೇಪರು, ಡ್ರಿಪ್ಪು, ಇದೆಲ್ಲ ಇನ್ವೆಸ್ಟ್ಮೆಂಟ್ ಅವ್ರು ಮಾಡಿರೋದ್ರಿಂದ ನಾವು ನಮ್ಮದೇನು ಬಿಲ್ ಆಗಿರುತ್ತಲ್ಲ, ಹತ್ತು ಸಾವಿರ ಬಿಲ್ ಆಗಿದ್ದರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟು ಅವ್ರು ಮುರೆ ಹಾಕ್ಕೊಂಡು ಇನ್ನು ಫಿಫ್ಟಿ ಪರ್ಸೆಂಟ್ ನಮಗೆ ಕೊಡ್ತಾರೆ. ಅಂದರೆ ಹತ್ತು ಸಾವಿರದಲ್ಲಿ ಐದು ಸಾವಿರ ರೂಪಾಯಿ ಅವರು ಮುರೆ ಹಾಕ್ಕೊಂಡು ಇನ್ನು ಐದು ಸಾವಿರ ರೂಪಾಯಿ ನಮ್ಮ ಅಕೌಂಟ್ಗೆ ಜಮಾ ಮಾಡ್ತಾರೆ. ಅಂದರೆ ಅವ್ರ ಇನ್ವೆಸ್ಟ್ಮೆಂಟ್ನ ಅವರು ಹಂತ ಹಂತವಾಗಿ ಹಂತ ಹಂತವಾಗಿ ತೆಗಿತಾ ಬರ್ತಾರೆ. ಅದಾದಮೇಲೆ ನಮಗೆ ಎಷ್ಟು ಟನ್ ಬಂತು, ಎಷ್ಟು ಇಳುವರಿ ಬಂತು, ಏನೇನು ಪ್ರಾಫಿಟ್ ಆಯಿತು, ಏನೇನು ಲಾಸ್ ಆಯಿತು, ಲಾಸ್ ಆಗೋಕ್ಕೆ ಏನು ಕಾರಣ, ಪ್ರಾಫಿಟ್ ಹೆಂಗೆ ತೆಗೆದೆ, ಆಮೇಲೆ ಲಾಸ್ ಹೆಂಗಾದೆ ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ನಿಮಗೆ ವೀಡಿಯೋದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಸೊ ದಯವಿಟ್ಟು ನೋಡಿ, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಇನ್ನೊಬ್ಬರಿಗೆ ತಿಳಿಸಿ. ಮಾಡ್ಬೋದು, ಮಾಡ್ತಕ್ಕಂಥ ರೈತರು ಕೂಡ ನನ್ನ ವಿಡಿಯೋ ನೋಡಿ ಸುಮಾರು ಜನ ಕಂಪ್ನಿಯವರಿಗೆ ಕೂಡ ಮಾಡಿದ್ದಾರೆ. ಆಮೇಲೆ ನನಗೆ ಗೊತ್ತಿರೋರು ನನಗೂ ಮಾಡಿದ್ದಾರೆ, ನನಗೂ ಇಂಟ್ರೆಸ್ಟ್ ಇದೆ, ನಾನು ಮಾಡ್ತೀನಿ ಅಂತ. ಸೊ ಈ ಬೆಳೆನ ನಾನು ಚಾಲೆಂಜಾಗಿ ತೊಗೊಂಡು ಮಾಡಿದ್ದೀನಿ ನಮ್ಮ ಏರಿಯಾದಲ್ಲಿ. ನೋಡೋಣ, ಈ ಬೆಳೆ ಏನಾದರೂ ಒಳ್ಳೆ ಪ್ರಾಫಿಟ್ ಆಯ್ತು ಅಂತಂದರೆ ನಾನು ಕಂಪಲ್ಸರಿ ನಾನು ಎಲ್ಲರಿಗೂ ರೆಫರ್ ಮಾಡ್ತೀನಿ. ಅದೇ ಥರ ನನ್ನ ಅನುಭವನ ಕೂಡ ನಾನು ಅವ್ರಿಗೆ ಶೇರ್ ಮಾಡ್ತೀನಿ. ನಾನು ಮುಂದೆ ನಿಂತು ಅವ್ರಿಗೆ ಈ ಥರ ಮಾಡ್ಬೋದು ಅಂತ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ನನ್ನ ಕಡೆಯಿಂದ ಏನಾದರೂ ಮಿಸ್ಟೇಕ್ಗಳಾಗಿ ಅದರಿಂದ ಲಾಸ್ ಆಗಿದ್ದರೆ ಅದನ್ನು ಅವ್ರಿಗೆ ಮುಂದಿನ ಅವ್ರಿಗೆ ಮಾಡೋಕ್ಕೆ ಬಿಡಲ್ಲ ನಾನು. ಸೊ ಎಲ್ಲರಿಗೂ ಪ್ರಾಫಿಟ್ ಆಗಿ ಎಲ್ಲ ರೈತರು ಚೆನ್ನಾಗಿರಲಿ, ಚೆನ್ನಾಗಿ ಬೆಳೆ ಬಂದು ಒಳ್ಳೆ ಲಾಭ ಆಗಲಿ. ಹೊಸ ಹೊಸ ಬೆಳೆಗಳನ್ನು ಮಾಡ್ಬೋದು, ಮಾಡೋದು ಬೇಡ ಅಂತಲ್ಲ. ಸೊ ಮಾಡಿ, ಪ್ರಯತ್ನ ಮಾಡಿ, ಲಾಭ ಇತ್ತಂತಂದರೆ ಒಳ್ಳೇದಲ್ವ. ನೋಡಿ, ನಮ್ಮ ಭಾಗದಲ್ಲಿ ಈ ವರ್ಷದ ಮಳೆಗಾಲದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಳೆಗಾಲ ಈಗ ಆಗಸ್ಟ್ ಹದಿನೈದನೇ ತಾರೀಕಿನವರೆಗೆ ನಾವೇನು ಆಲೋಚನೆ ಮಾಡಿದ್ವಿ ಅಂತಂದರೆ, ಇನ್ನೇನು ಮಳೆಗಾಲ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟು ಮುಗಿದೋಯ್ತು, ಇನ್ನೇನು ಮಳೆ ಬರುತ್ತೋ ಇಲ್ಲ ಅನ್ನೋ ಒಂದು ಅನುಮಾನದಲ್ಲಿದ್ವಿ. ಆದರೆ ನಿನ್ನೆ ದಿವಸ ಈ ಮಳೆಗಾಲ ಅನ್ನೋದು ಎಪ್ಪತ್ತೈದು ಪರ್ಸೆಂಟ್ ಮುಗಿದೋಗಿತ್ತಲ್ಲ, ಏನು ಅನುಮಾನದಲ್ಲಿದ್ವಲ್ಲ, ಮೊದಲ ಮಳೆ ಅಂತ ಹೇಳ್ಬೋದು. ಅತಿ ದೊಡ್ಡ ಮಳೆ ಇದೆ ಈ ಈ ವರ್ಷದ ದೊಡ್ಡ ಮಳೆ ಅಂತಲೇ ಹೇಳ್ಬೋದು. ನಿನ್ನೆ ರಾತ್ರಿ ಸರಿಗೆ ಒಂದು ನಲವತ್ತು ನಿಮಿಷದ ಕಾಲ ಕಾಲ ಚೆನ್ನಾಗಿ ಮಳೆ ಸುರಿತು. ಹಾಗಾಗಿ ಎಲ್ಲ ರೈತರ ಮುಖದಲ್ಲಿ ಮಂದಹಾಸ ಬಂದಿದೆ ಕೂಡ. ಯಾಕಂದರೆ ಬೆಳೆ ಒಣಗ್ತಾ ಇತ್ತು. ನಮ್ಮ ತುಂಗಭದ್ರಾ ಡ್ಯಾಮಲ್ಲಿ ನೀರಿದ್ದರೂ ಕೂಡ ನಮಗೆ ಸಿಗಲಿಲ್ಲ, ನಾವು ಕೊನೆ ಭಾಗದವರಾಗಿರೋದ್ರಿಂದ. ಆಮೇಲೆ ಮೊನ್ನೆ ದಿವಸ ಒಂದು ಗೇಟ್ ಬೇರೆ ಮುರಿದೋಗಿ ಅದರಲ್ಲಿರೋ ನೀರೆಲ್ಲ ಆಚೆ ತೆಗೆದು ಮತ್ತೆ ಗೇಟ್ ರಿಪೇರಿ ಮಾಡ್ತಾ ಇದ್ದಾರೆ ಕೂಡ. ಸೊ ನಮ್ಮ ಕೆಳಭಾಗದ ರೈತರಿಗೆ ನೀರು ಮಳೆ ಬಂದರೆ ಮಾತ್ರ ನೀರು ಅಂತ ನಾವು ಆಲೋಚನೆಯಲ್ಲಿದ್ವಿ. ಸೊ ಹಂಗಾಗಿ ನಿನ್ನೆ ಮಳೆ ಬಂದಿರೋದ್ರಿಂದ ತುಂಬ ಮಂದಹಾಸದಿಂದ ಇದ್ದಾರೆ ರೈತರೆಲ್ಲ. ಇದೇ ಥರ ಮಳೆ ಬಂದು ಎಲ್ಲ ಬೆಳೆ ಚೆನ್ನಾಗಿ ಬಂದು ಎಲ್ಲ ರೈತರು ಖುಷಿ ಖುಷಿಯಾಗಿ ಇರಲಿ ಅಂತ ನಾನು ಹಾರೈಸ್ತೀನಿ. ಮತ್ತು ಮುಂದಿನ ವೀಡಿಯೋಗಳಲ್ಲಿ ಪ್ರತಿಯೊಂದು ಹಂತದ ಬೆಳವಣಿಗೆ ಹೆಂಗೆಂಗೆ ಇದೆ, ಏನೇನಾಯಿತು ಅನ್ನೋದನ್ನು ನಾನು ಪ್ರತಿಯೊಂದನ್ನು ತಿಳಿಸ್ತಾ ಹೋಗ್ತೀನಿ. ನನ್ನ ವೀಡಿಯೋನ ದಯವಿಟ್ಟು ನೋಡಿ, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ವಿಡಿಯೋನ ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಎಲ್ಲ ರೈತರಿಗೆ ಒಳ್ಳೆಯದಾಗಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.